ಅತ್ಯಾಚಾರ ಆದಂತಹದ್ದು, ಅಲ್ಲಿ ಕೊಲೆ ಆದಂತಹದ್ದು, ನಂತರ ಅಲ್ಲಿ ಒಂದಷ್ಟು ದೌರ್ಜನ್ಯ ನಡೆದಂತಹದ್ದು, ಆ ವ್ಯಕ್ತಿಗಳ ಏನು ಕಳೆವರ ಇದು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಆತ ಕೊಟ್ಟಂತ ಕನ್ಫೆಷನ್ ಲೆಟರ್ ಏನಿದೆ, ಕಂಪ್ಲೇಂಟ್ ನಾನು ಹೇಳ್ತಾ ಇರೋದು, ಈಗ ಯಾವ್ದ್ರಲ್ಲಿ FIR ದಾಖಲಾಗಿದೆ, ಆ ಕಂಪ್ಲೇಂಟ್ ಪ್ರತಿಯಲ್ಲೇ ಏನಿದೆ ಅಂತ ಹೇಳಿದ್ರೆ, ಒಂದು ಸಣ್ಣ ಮಗುವನ್ನು ಕೂಡ ಆಸಿಡ್ ಹಾಕಿ ಸುಟ್ಟಂತ ಒಂದು ಬಾಡಿಯನ್ನು ಸಹ ನಾನು ದಫನ ಮಾಡಿದ್ದೇನೆ ಅನ್ನುವ ರೀತಿಯಲ್ಲಿ ಆತ ಕೊಟ್ಟಿದ್ದಾನೆ.
ಹೌದೌದು.
ಸೊ ಈಗ 13 ಪಾಯಿಂಟ್ ಅನ್ನ ಆತ 13-14 ಪಾಯಿಂಟ್ ಅನ್ನ ಗುರುತು ಮಾಡಿಕೊಟ್ಟಿದ್ದಾನೆ. ಸೊ ಇದನ್ನೆಲ್ಲ ನೋಡುವಾಗ ಧರ್ಮಸ್ಥಳದಲ್ಲಿ ಏನಾಗ್ತಾ ಇದೆ?
ಈಗ ಅವರು ಎಷ್ಟು ಮುಸ್ಕಾಕಿದ್ರು ಅವ್ರಿಗೆ ಗೊತ್ತುಂಟಲ್ಲ ಯಾರ ಹತ್ರ ಹೇಳಿದ್ದು ಅಂತ.
ಓಕೆ
ಈಗ ಅವ್ರಿಗೆ ಗೊತ್ತಿಲ್ವೋ ನಾನು ಇಂಥವನ ಹತ್ರ ಹೇಳಿದ್ದು ಅಂತ.
ಓಕೆ ಹೇಳಿದ್ರೆ
ಇವ್ರು ಯಾಕೆ ಮುಸ್ಕ ಹೇಳಿದ್ರೆ ಹೇಳಿದ್ದಾನು, ಹೇಳಿದ್ದೇ ಹೌದಾದರೆ ಗೊತ್ತುಂಟಲ್ಲ, ಇವರು ಮುಸ್ಕಾಕುದೆಂತಕ್ಕೆ?
okay okay
ಹಾಗಾದ್ರೆ ಆ ಬುರುಡೆಯನ್ನು ತಂದವನೇ ಈ ಭೀಮನ,
ಓಕೆ
ಕಂಪ್ಲೇಂಟ್ ಕೊಟ್ಟವನೇ ಈ ಭೀಮನ.
okay
ಅನೇಕ ಸಲ ಯಕ್ಷಗಾನದಲ್ಲಿ ಒಂದು ಪಾತ್ರವನ್ನು ಮೂರು ಜನ ಮಾಡ್ತಾರೆ.
okay
ಮೊದಲು ಒಬ್ಬ ವನವಾಸಕ್ಕೆ ಹೊರಡುವಲ್ಲಿವರೆಗೆ ಒಬ್ಬ ರಾಮ, ವನವಾಸಕ್ಕೆ ಹೊರಟ ಮೇಲೆ ಬೇರೆ, ಮೊದಲಿನ ರಾವಣ ಬೇರೆ, ಸೀತಾಪಾರದ ರಾವಣ ಬೇರೆ, ಇನ್ನು ರಾವಣ ವಧೆಯ ರಾವಣ ಬೇರೆ.
okay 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 okay.
ಅದೇ ರೀತಿ ಇವ
ಅಂದ್ರೆ ನೀವೇನು ಹೇಳಲಿಕ್ಕೆ ಹೊರಟ್ರಿ, ಈಗ SITಗೆ ಬಂದ ಇದು ಭೀಮನ ಜನ ಬೇರೆ ಅಥವಾ ಮೊದಲು ನ್ಯಾಯಾಲಯಕ್ಕೆ ಬಂದವರು ಬೇರೆ ಅಂತ ಒಂದು ಸಂಶಯ.
ಅಲ್ಲ, ಅದ ಅಲ್ಲ ಅಲ್ಲ ಅಲ್ಲ, ನಮಗೆ ಗೊತ್ತಿಲ್ಲ ಅಂತ ಸಂಶಯ ಅಂತ ಅಲ್ಲ.
ನಮಗೆ ಗೊತ್ತಾಗುದಾಗೆ, ನಮಗೆ ಗೊತ್ತಿಲ್ಲ ಅಂತ ಹೇಳುದು, ನಮಗೆ ಗೊತ್ತಿಲ್ಲದ ಕಾರಣ ಹೇಳುದು ಯಾರು ಅಂತ.
Okay
ನಾನು ಯಕ್ಷಗಾನದ ಭಾಷೆಯಲ್ಲಿ ಹೇಳಿದ್ದು.
okay okay okay
ಹಾಗಾದಾಗ ವನವಾಸದ ಭೀಮನೋ, ಅಜ್ಞಾತವಾಸದ ವಲಲ ಭೀಮನೋ, ಅಲ್ಲ ಯುದ್ಧ ಕ್ಷೇತ್ರದ ರುದ್ರ ಭೀಮನೋ, ಯಾರು ಭೀಮ?
ಹಾಂ ಓಕೆ
ಸುಂದರ ರಾವಣನು
ಹಾಕೊಳ್ಳಿ, ಬಣ್ಣದ ರಾವಣ ಬೇರೆ, ಸುಂದರ ರಾವಣ ಬೇರೆ, ಮೈ ರಾವಣದ ರಾವಣ ಬೇರೆ.
ಓಕೆ ಓಕೆ
ಯಾಕಂದ್ರೆ ನಮಗೆ ಗೊತ್ತಿಲ್ಲ ಈಗ. ನಾವು ಅಲ್ಲ, ನಂಬಿಕೆ ಆಧಾರದಲ್ಲಿ ಉಂಟು, ಆದರೆ ಹೀಗೆ ಬರುವಾಗ ನಮಗೆ ಸಂಶಯ ಬರುವುದು, ಸಂಶಯ ಹೆಚ್ಚು ಬರುವುದು.
ಓಕೆ. ಅಲ್ಲ, ಯಾಕೆ ಈಗ ಹೂತವನಿಗೆ ಗೊತ್ತಿರಬೇಕಿತ್ತು ಅಂತ
ಗೊತ್ತಿಲ್ಲದ ಕಾರಣ ಸುಮ್ಮನೆ ಹೊಂಡ ತೆಗೆದದ್ದ.
ಈ ಸಂಶಯ ಬಂದದ್ದು ಅಂತ
ಅವಾಗ ನನಗೆ ಕಾಣುದು ಯಾವುದಾದ್ರೂ ಒಂದು ಒಳ್ಳೆ ಗುಡ್ಡದಲ್ಲಿ ಈಗ ಹೊಂಡ ತೆಗೆದಿದ್ದೆ ತೆಂಗಿನ ಮರ ನಡಬಹುದಿತ್ತು ಅಂತ, ಕೃಷಿ ಆದ್ರೂ ಆಗ್ತಿತ್ತು. ತಲೆ ಬುರುಡೆಯನ್ನು ತೆಕ್ಕೊಂಡು ಬರ್ಲಿಲ್ವಾ ಬುರುಡೆ ಆರಂಭದಲ್ಲಿ ತೋರಿಸ್ಲಿಕ್ಕೆ?
ತೋರಿಸ್ಲಿ, ಖಂಡಿತ ಖಂಡಿತ.
ಆರಂಭದಲ್ಲಿ ಆ ತಲೆ ಬುರುಡೆಯಲ್ಲಿ ಕುತ್ತಿಗೆಯಿಂದ ಮೇಲೆ ಮಾತ್ರ ಇರುವುದಾ, ಅದಕ್ಕಿಂತ ಕೆಳಗಿದ್ದುಂಟಾ?
Okay ಓಕೆ
ಎಲುಬುಗಿನ ಅಂದರ ಒಟ್ಟು ಸ್ಕೆಲೆಟನ್ ಉಂಟಾ?
total body.
ನಮಗೆ ಅವರು ಎಲ್ಲಿಂದ ತಂದದ್ದು ಅಂತ ತೋರಿಸ್ತಾರೋ, ಬರೇ ಕತ್ತಿಯಲ್ಲಿ ಒಕ್ಕಿ ತಂದಾಗುಂಟದು, ಗೆಣಸು ತಂದಾಗೆ
Yes, ಒಂದು ವಿಡಿಯೋ ಅದು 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 ಅಧಿಕೃತ ಗೊತ್ತಿಲ್ಲ, ಮತ್ತೆ ಅದನ್ನು ಅಧಿಕೃತ ಅಂತ ಹೇಳಲಿಕ್ಕೂ ಆಗುದಿಲ್ಲ.
ಅಲ್ಲ. ಇದನ್ನೀಗ ಯಾವ ಯಾವ ಡಿಪಾರ್ಟ್ಮೆಂಟುಗಳು ಈ ಪ್ರಕರಣವನ್ನು ಕೈಗೆ ಎತ್ತಿಕೊಳ್ಳುವುದಾ, ಅಥವಾ ಮಿಸ್ಟರ್ ಎಕ್ಸ್, ಅವನಿಗೆ ಭೀಮಾ ಅಂತ ನಾಮಕರಣ ಮಾಡಿದ್ದಾರೆ, Mister X so and so, ಆ ವ್ಯಕ್ತಿ ನಾನು ಶವಗಳನ್ನು ಹೂತು ಹಾಕಿದವ ಅಂತ ಹೇಳಿಕೊಂಡಿದ್ದಾನೆ.
ಓಕೆ S okay ಎಸ್
ಅವ ಮೊದಲು ಕ್ಷೇತ್ರದಲ್ಲಿ ಇದ್ದ, ತಾನಿದ್ದೆ.
ಅಂತ ಬರೀತಾನೆ.
ಈಗ ಅಪರಾಧಿ ಪ್ರಜ್ಞೆ ನನ್ನಲ್ಲಿ ಜಾಗೃತವಾಗಿದೆ. ಎಷ್ಟು ವರ್ಷ ಕಳೆಯುವಾಗ ಅಪರಾಧಿ ಪ್ರಜ್ಞೆ ಜಾಗೃತ ಆದದ್ದು?
ಓಕೆ, 10-12 ವರ್ಷಗಳ ಗ್ಯಾಪ್
ಹಾಗಾದರೆ ಆವಾಗ ಊಟ ಮಾಡುವ ಅಕ್ಕಿಯಲ್ಲಿ ಅನ್ನದಲ್ಲಿ ಆ ಪ್ರಜ್ಞೆ ಇರಲಿಲ್ವಾ?
ಈಗ ಊಟ ಮಾಡುವ ಅಕ್ಕಿ ಅನ್ನದಿಂದ
ಅಲ್ಲ, ಅವ ಮುಂದುವರೆದು ಹೇಳ್ತಾನವ, ನನಗಾಗ ಪೊಲೀಸರಿಗೆಲ್ಲ ನಾನು ಹೇಳಿದೆ, ಇದೆಲ್ಲ ಮಾಡಬಾರ್ದು ಅಂತ ಹೇಳಿದೆ ಅಂತ.
ಯಾವ ಪೊಲೀಸರಿಗೆ ಹೇಳಿದ್ದೇನೆ? ಕೇಳಿದ ಪೊಲೀಸರು ಯಾರು? ಇದನ್ನೇ ಬುರುಡೆ ಬಿಡುವುದು ಹೇಳುದು ನಾವು. ನಮಗದು ಮುಖ್ಯ ಅಲ್ಲ. ಒಂದು. ಇನ್ನೊಂದು, ಆ ಬುರುಡೆ ಎಲ್ಲಿಂದ ತಂದಿದ್ದಿ ಅಂತ ವಿಚಾರಣೆ ಮಾಡಿ ಪ್ರಕರಣ ದಾಖಲಾಯಿತಾ? ಆ ಪ್ರಕರಣ ಎಲ್ಲಿಂದ ದಾಖಲಾಯಿತು?
Yes.
ಒಬ್ಬ ಈಗ ನಾನು ನಾಳೆ ಇನ್ನೊಂದು ತಕೊಂಡು ಬರ್ತೇನೆ, ಅವರ ಮನೆ ಹಿಂದೆ ಇತ್ತು, ಇಂಥವರ ಮನೆ ಹಿಂದಿತ್ತು, ತಕ್ಷಣ ತೆಕ್ಕೊಳ್ಳುದ? ಅವ ಎಲ್ಲಿಂದ ಖನನ ಮಾಡಿ ತಂದಿದ್ದಾನೆ ಅಂತ ಅದನ್ನು ಹುಡುಕ್ಲಿಕ್ಕುಂಟ? ಮೊದಲು ತೆಕ್ಕೊಳ್ಳುವಾಗ, ಯಾವುದೇ ಒಂದು ಪ್ರಕರಣವನ್ನು ತೆಕ್ಕೊಳ್ಳುವಾಗ ಕಾನೂನು ವ್ಯಾಪ್ತಿಯಲ್ಲಿ ನೇರ ತೆಕ್ಕೊಳ್ಳುವುದ, ಅದಕ್ಕೆ ಸಂಬಂಧಪಟ್ಟದ್ದನ್ನು ಸರಿಯಾಗಿ ವಿಚಾರಿಸಿ ತೆಕ್ಕೊಳ್ಳುವುದಾ?
Okay
ಯಾರದನ್ನು ತೆಕ್ಕೊಳ್ತಾರೆ, ಆ ಪ್ರಕರಣವನ್ನು ನೋಂದಾವಣೆ ಮಾಡ್ತಾರೆ, ಇವರು ಯಾರಿಗೆ ಕೇಸು ಕೊಡ್ತಾರೆ? ಒಂದು, ಈ ಕೇಸು ಕೊಡುವ ಆ ವ್ಯಕ್ತಿ ಅಕ್ಷರಸ್ಥನ, ಅವನ ಓದು ಬರಹ ಎಷ್ಟು, ಅವನ ತಿಳುವಳಿಕೆ ಎಷ್ಟು, ಅಥವಾ ಯಾರ ಮೂಲಕವಾಗಿ ಕೇಸು ಕೊಟ್ಟರು?
okay okay okay.
ಒಂದು ಪ್ರತಿಷ್ಠಿತ ಮತ್ತು ಪ್ರಭಾವಿ ಒಬ್ಬ
ಸುಪ್ರೀಂ ಕೋರ್ಟ್ ನ್ಯಾಯವಾದಿ.
ನ್ಯಾಯವಾದಿಯನ್ನು ಒಬ್ಬರು ಈ ಕೇಸು ಕೊಟ್ಟವರ ಹಿನ್ನೆಲೆ, ಅವರ ಊರು, ಇವರ ಸಂಪರ್ಕ ಹೇಗೆ, ಯಾವ ರೀತಿ ಆಯಿತು, ಒಂದು ಎನ್ಕ್ವೈರಿಯಲ್ಲಿ ಅದೆಲ್ಲ ಆಗಬೇಡುವ? ತಕ್ಷಣ ಅಲ್ಲಲ್ಲ. ಎತ್ತಣ ಮಾಮರೆ, ಎತ್ತಣ ಕೋಗಿಲೆ, ಎತ್ತಣ ಇದು ಕನ್ಯಾಕುಮಾರಿ, ಎತ್ತಣ ಹಿಮಾಲಯ, ಎಲ್ಲಿಂದ ಎಲ್ಲಿಗೆ ಸಂಬಂಧವಯ್ಯ ಅಂತ ಒಂದು ಮಾತುಂಟು. ಹಾಗಾದ ಕಾರಣ, ಹಾಗಾದ್ರೆ ಇದರ ಹಿನ್ನೆಲೆ ಏನು? ನೀವೊಂದು ಮಾತು ಹೇಳಿದ್ರಿ ಆಗ, ಹೊಗೆಯಾಡಬೇಕಾದ್ರೆ ಬೆಂಕಿ ಬೇಕು. ತಾನೇ ಬೆಂಕಿ ಕೊಟ್ಟು ಹೊಗೆಯಾಡುವಾಗೆ ಮಾಡಿದ್ದ, ಇನ್ನು ಯಾರೋ ಕೊಟ್ಟ ಬೆಂಕಿಯಲ್ಲಿ ಹೊಗೆಯನ್ನು ಹುಡುಕಿದ್ದ ಅಲ್ವಾ? ತಾನು ಧೂಮಪಾನ ಮಾಡಿದ್ರೂ ಹೊಗೆ ಬರ್ತದೆ ತನ್ನ ಮೂಗಿನ ನೇರಕ್ಕೆ, ಹತ್ತಿರದವ ಮಾಡಿದ್ರೂ ಹೊಗೆ ಬರ್ತದೆ. ಅರೆ ಯಾರು ಹೊಗೆಯಾಡುವಂತೆ ಮಾಡಿದ್ಯಾರು?
ಯಾರಾದ್ರೂ ಹೊಗೆ ಹಾಕಿಸ್ಕೊಳ್ತಾರೆ.
ಹಾಗಾದ್ರೆ ಯಾರದೋ ಬೆಂಕಿಯಲ್ಲಿ ಯಾರೋ ಚಳಿಗಾಯಿಸುವುದು, ಇದು ನಾನು ಅಲ್ಲಿ ಕಂಡಂತಹ ಸಂಗತಿಗಳು. ಸೊ ಆರೋಪಗಳು ಯಾಕೆ ನಾನು ಕೇಳಿದೆ ಅಂದ್ರೆ, ಕಹಳೆಯವರೇ, ಮಾಧ್ಯಮ ಮಿತ್ರರೇ, ನಾನು ಯಾಕೆ ಕೇಳಿದೆ ಅಂದ್ರೆ, ಧರ್ಮಸ್ಥಳದ ಒಂದು ಪ್ರಕರಣ ಇದು.
ಓಕೆ, ಓಕೆ.
ಇಂತಹ ಪ್ರಕರಣಗಳು ಬೆಳ್ತಂಗಡಿ ತಾಲೂಕಿನಲ್ಲಿ ಇರುವಂತಹ ಯಾವ ಯಾವ ಆರಕ್ಷಕ ಠಾಣೆ ಉಂಟು, ಅಲ್ಲಿ ನಾವು ರೆಕಾರ್ಡ್ಗಳನ್ನು ತೆಗೆದ್ರೆ ಅನೇಕ ಆತ್ಮಹತ್ಯೆಗಳು, ಅನೇಕ ದಫನಗಳು, ಅನೇಕ ದಹನಗಳುಂಟು.
ಹ್ಮ್ ಹ್ಮ್ ಓಕೆ
ಹಾಗಾದ್ರೆ ಇಡೀ ತಾಲೂಕಿನಲ್ಲಿ ಆತ್ಮಹತ್ಯೆ, ದಫನ, ದಹನ ಮಾಡಿದವರಿಗೆ ಒಬ್ಬೊಬ್ಬರು ಕಾರಣವೋ?
ಓಕೆ.
ಅಥವಾ ಇದು ಅನಪೇಕ್ಷಿತವಾಗಿ ಶವಗಳು ಸಿಕ್ಕಿದ್ರೆ, ಅನಾಥ ಶವಗಳು ಸಿಕ್ಕಿದ್ರೆ ಆ ಸುತ್ತಮುತ್ತಲಿರುವ ಯಾವುದೋ ಗಣ್ಯ ಮನೆಯವನ ಮಾಡಿದ್ದು?
ಬರೇ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತ ಯಾಕೆ ಮಾಡ್ತೀರಿ ನೀವು? ಒಂದು ಅನಾಥ ಶವ, ಅಲ್ಲಿ ಒಂದು ಆತ್ಮಹತ್ಯೆ, ಅದು ಆತ್ಮಹತ್ಯೆ ಅಲ್ಲ ಕೊಲೆ, ಅದು ಮರದಿಂದ ಬಿದ್ದದ್ದಲ್ಲ, ಮರದ ಗೆಲ್ಲಿನಿಂದ ಹೊಡೆದದ್ದು, ಅದು ಕಲ್ಲು ತಾಗಿ ಬಿದ್ದದ್ದಲ್ಲ, ಕಲ್ಲು ಬಿಸಾಡಿಕೊಂಡದ್ದು ಹೇಳಬೇಕಿದ್ರೆ ಹಾಗಾದ್ರೆ ಏನು? ಹಾಗಾದ್ರೆ ಇಡೀ ದೇಶದಲ್ಲಿ ಎನ್ಕ್ವೈರಿ ಆಗಲಿ ಸ್ವಾಮಿ. ನೀವು ಪ್ರತಿಯೊಂದು ವಿಷಯವನ್ನು ಅಲ್ಲೇ ನೇರವಾಗಿ ಆರೋಪ ಮಾಡುವವರೇ ಮಾಡ್ತಾರೆ ಅಂತಾದ್ರೆ, ಅಥವಾ ಅವರು ರಾಷ್ಟ್ರೀಯ ವಿಷಯವನ್ನು ತೆಗೆದು ಎಲ್ಲೆಲ್ಲ ನೊಂದವರಿದ್ದಾರೆ, ಹೀಗೆ ಸಂತ್ರಸ್ತರಿದ್ದಾರೆ ಅದನ್ನು, ಹಾಗಾದ್ರೆ ಸಂತ್ರಸ್ತರಾದ ಎಲ್ಲ ಪ್ರಕರಣವನ್ನು ತೆಕ್ಕೊಂಡು ಹೊರಡಿ ನೀವು, ಒಂದು ಮಹಾಯಾನ ಮಾಡಿ. ಅಲ್ಲ, ನಮ್ಮ ಇಡೀ ಆಯುಷ್ಯ ಅದಕ್ಕೆ ಒಂದೇ ಪ್ರಕರಣವನ್ನು, ಆ ಹೆಣ್ಮಗಳ ಪ್ರಕರಣದ ಕೇಂದ್ರವಾಗಿಟ್ಟು ಅಲ್ಲಿಯೇ ಸುತ್ತು ಬರ್ತಾ ಉಂಟು.
Okay
ಮೊನ್ನೆ ಪವರ್ ಟಿವಿಯಲ್ಲಿ ಬಂದಂತಹ ಸಂಗತಿಯಿಂದ ಮೇಲಿನ ಬೆಳವಣಿಗೆಯನ್ನು ನಾನು ಹೇಳ್ತೇನೆ. ಮೂರು ಜನ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೇವೆ ಅಂತ ಸೆಲ್ಫ್ ಘೋಷಿತವಾದಂತಹ ನಾಯಕರು ಅಂತ ಹೇಳುವ ನಲಾಯಕರು ಇವರು ವಿದ್ಯಾವಂತರಿದ್ದಾರೆ, ತಿಳುವಳಿಕೆ ಇದ್ದಾರೆ.
okay
ನಾನು ಹಿಂದಿನ 12 ವರ್ಷದ ಹಿಂದಿನ ಗುರುವಾಯನಕೆರೆಯ ನನ್ನ ಭಾಷಣದಲ್ಲಿ ಹೇಳಿದ್ದೇನೆ, ನೆನಪುಂಟು ಅಂತ ಗೊತ್ತಿಲ್ಲ ನಿಮಗೆ, ಆ ಭಾಷಣದಲ್ಲಿ ಹೇಳಿದ್ದೇನೆ ನಾನು, ಹೌದಾ?
yes yes, ಖಂಡಿತ ಖಂಡಿತ.
ಹಾಗಾದ್ರೆ ಮೊನ್ನೆ ನಮಗೆ ಸ್ಪಷ್ಟ ಗೊತ್ತಾಯಿತು ಇದರ ಸೂತ್ರಗಾರಿಕೆ, ಇದರ ಈ ಗಾಳಿಪಟದ ಹಗ್ಗ ಯಾರ ಬೆರಳಿನಲ್ಲುಂಟು?
ಬಾಲಂಗೋಚ.
NSTಯ ಮುಖ್ಯಸ್ಥರ ಬೆರಳಿನಲ್ಲಿ ಉಂಟು. ಅವರು ಎದ್ದು ನಿಂತು ಕೈ ಕುಲುಕಿಸಿ ಹೇಳಿದ್ದಾರೆ, ಅದು ಮೊನ್ನೆ ಬಂದಿದೆ.
ಎಸ್,
ನಾನು ಹೆಗ್ಗಡೆಯವರನ್ನೇ ಟಾರ್ಗೆಟ್ ಆಗಿದೆ ಇದು. ಮೂರ್ತಿ ಪ್ರಕರಣದವನು ಹೇಳ್ತಾನೆ ಹೆಗ್ಗಡೆಯವರು ಟಾರ್ಗೆಟು, ಹೌದಾ? ಮದಿರೆಪಾನ ಮಾಡುವವನು ಹೇಳ್ತಾನೆ ಹೆಗ್ಗಡೆಯವರು ಟಾರ್ಗೆಟು. ಹಾಗಾದ್ರೆ ಏನಿದರ ರಹಸ್ಯ? ನೀವು ಹೊಗೆಯಾಡುವುದು ಬೆಂಕಿ ಬಿಡಿ. ಹಾಗಾದ್ರೆ ಈ ಹುಲ್ಲಿನ ರಾಶಿಗೆ ರಾಳದೊಡಿ, ಯಕ್ಷಗಾನದ ಭಾಷೆ ಇದು, ರಾಳದೊಡಿ ಎಸೆದದ್ದು ಯಾರು? ಈ ಮೂರು ಜನ, ಈ ಮಹಿಷಾಸುರ, ಈ ದೊಂದಿ ಹಿಡಿಯುವವ, ಮತ್ತೆ ರಾಳದೊಡಿ ಹಿಡಿಯುವವ.
ಓಕೆ,
ಮಹಿಷಾಸುರ ಹೋಗಬೇಕಿದ್ರೆ ಎರಡು ಜನ ಬೇಕು, ಒಬ್ಬ ದೊಂದಿ ಹಿಡ್ಕೊಳ್ಳಿಕ್ಕೆ, ಒಬ್ಬ ರಾಳದ ಹಿಡ್ಕೊಳ್ಳಿಕ್ಕೆ.
ಒಬ್ಬ ರಾಳದವರಿಗೆ.
ಇವರೇ ಅಲ್ವ ಮಾಡಿದ್ದು? ಯಾಕೆ ಅಂಗೈ ಹುಣ್ಣಿಗೆ ಯಾಕೆ ಕನ್ನಡಿ ಹಿಡಿಯುತ್ತೀರಿ?
ಓಕೆ
ಕನ್ನಡಿ ಹಿಡಿಯುತ್ತೀರಕ್ಕೆ? ಈ ಹೆಣ್ಮಗಳ ಪ್ರಕರಣವನ್ನು ಹಿಂದಿನೂ ನಾನು ಹೇಳಿದ್ದೇನೆ. ಈಗ ಏನು ಕುಂದೇಶ್ವರ ಸರ್ ಏನು ಹೇಳಿದ್ರು ಅದನ್ನು ಪುಷ್ಟೀಕರಿಸ್ತೇನೆ ನಾನು. ಇವರಿವರ ನೋವನ್ನು ಹೇಳಿದ್ರು, ನಾನು ಆ ನೋವನ್ನು ನುಂಗಿ ಹೇಳ್ತೇನೆ. ಒಂದು ಐಕಾನ್ ಫಿಗರ್ ಏನು, ಅದರನ್ನು ಆಕ್ಷೇಪ ಮಾಡೋದು, ಹೌದಾ? ಅದಕ್ಕೆ ಕಲ್ಲೋಡಿ ಒಂದು ಸುಮ್ಮನೆ ಏನು ಕೆಲಸ ಇಲ್ಲದವನಿಗೆ ಈ ನಾಲ್ಕು ಮಾರ್ಗದ ಮಧ್ಯೆ ಇರುವಂತಹ ಯಾವ ನಿಮ್ಮ ದೊಡ್ಡ ಲೈಟ್ ಇರ್ತದಲ್ಲ, ಎಂತ ಲೈಟ್ ಅದು?
yes, halogen high marks.
high Mask light, ಅದಕ್ಕೆ ಕಲ್ಲೊಡೆಯುವುದು. ಯಾಕೆ ಕಲ್ಲೊಡೆಯುವುದು? ಅವರಿಗೆ ಕತ್ತಲೆ ವ್ಯವಹಾರ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಆ ಲೈಟ್ ಅಂತ ತೆಗೆದ್ರೆ ಅಲ್ಲಿ ಕೂತ್ಕೊಂಡು ಕತ್ತಲೆ ವ್ಯವಹಾರ ಮಾಡ್ಲಿಕ್ಕೆ ಆಗ್ತದೆ.
Okay okay
ಆ ಕಾರಣದಿಂದ ಇವರು ಲೈಟ್ ಆಫ್ ಮಾಡುವುದು.
okay
icon figure Shri ಕ್ಷೇತ್ರ ಧರ್ಮಸ್ಥಳ, ಆ ಹೈ ಮಾಸ್ಕ್ ಲೈಟಿಗೆ ಇವರು ಕಲ್ಲೊಡೆಯುವುದು. ಯಾಕೆ ಇವರಿಗೆ ಮೊನ್ನೆ ಒಬ್ಬರು ಹೇಳಿದ್ರಲ್ಲ, ಹಿರಿಯ ಪತ್ರಿಕೋದ್ಯಮಿಗಳು ಹೇಳಿದ್ರು, ಹಣ್ಣಿರುವ ಮರಕ್ಕೆ ಕಲ್ಲು ಹೊಡೆಯುವುದು ಹೆಚ್ಚು.
yes, Vishweshwara ಭಟ್ರು ಹೇಳಿದ್ದು.
Vishweshwar ಭಟ್ರು.
ಹೌದು, ಸರ್ವಮಾನ್ಯರಾದ ವಿಶ್ವೇಶ್ವರ ಭಟ್ರು, ತತ್ತ ಗ್ರೇಟ್ ಫಿಗರ್, ನನಗೆ ಖುಷಿ ಆಯಿತು.
ಪ್ರಭಾವಿತಗೊಂಡೆ ನಾನು. ಅವರು ಹೇಳ್ತಾರೆ, ಹಾಗಾದ್ರೆ ಏನು, ಹಾಗಾದ್ರೆ ವಿಶ್ವೇಶ್ವರ ಭಟ್ರು ಹೆಡ್ರ, ಅದು ಸೂಟ್ ಕೇಸ? ಮಾತಾಡ್ಲಿಕ್ಕೆ ಗೊತ್ತಿಲ್ಲ ಸಂಪಾದಕರೇ. ಓಹ್, ಇವನಿಗೆ ಸೂಟ್ ಕೇಸ್ ಬಂದಿದೆ, ಸತ್ತ ನನ್ನ ಅಪ್ಪನಿಗೆ 83ರಲ್ಲಿ, ಮೊನ್ನೆ ಮೊನ್ನೆ ಸತ್ತ ನಾನು ನನ್ನ ತಾಯಿಗೆ, ನನ್ನ ಕುಟುಂಬದವರಿಗೆ. ಹೌದಾ, ಈಗಲೂ ಹಾಕ್ತಾ ಇರಬಹುದು, ಸೂಟ್ ಕೇಸ್ ಬಂದಿದೆ, ಕೋಟಿ ಬಂದಿದೆ, lakh Payment successfully.
Payment successfully.
ಹೌದು ಸ್ವಾಮಿ, 8 ಮಹಡಿಯ ಮನೆ ಕಟ್ಟಿದ್ದೇನೆ, ಎಲ್ಲಿ ತೆಗಲ್ಬೇಡಿ, ಇಂಡಿಯಾದಲ್ಲಿ ಇಲ್ಲ, ಫಾರಿನಿಗೆ ಹೋಗ್ಲಿಲ್ಲ. ಹೌದಾದರೆ ತನ್ನ 24 ಗಂಟೆ ಎಚ್ಚರದಲ್ಲಿ, ನಿದ್ರೆಯಲ್ಲಿ, ಸ್ವಪ್ನದಲ್ಲಿ ಇವರು ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡೋದಿದ್ರೆ ಇವರಿಗೆ ಬಂಡವಾಳ ಹೂಡುವ ಸಂಸ್ಥೆಗಳು ಯಾವುದು?
ಓಕೆ
ಇವರನ್ನು ಪುಷ್ಟಿಗೊಡುವಂತಹ ವ್ಯಕ್ತಿಗಳು ಯಾರು?
okay
ಇವರನ್ನು ಪುಷ್ಟಿಕೊಡುವಂತಹ ವ್ಯಕ್ತಿತ್ವ ಏನು ಕೇಳಬೇಡವಾ?
okay
ಎಲ್ಲಿಂದ ಬಂತು? ಸುಮ್ಮನೆ ಮಾಡ್ತಾರಾ? ಇವರಿಗೆ ಹಸಿವಿಲ್ವಾ? ಹೊಟ್ಟೆ ತುಂಬ ಬೇಡ ಇವರು? ಇವರು ಹಾವುಗಳಾಗೆ ಗಾಳಿ ತಿಂದು ಬದುಕ್ತಾರ?
ಓಕೆ. ಅಲ್ಲ, ಈಗ ನಿತ್ಯ ಹೋರಾಟ ಮಾಡುವವರು ಕಳೆದ ನಾನು ಗಮನಿಸಿದ ಹಾಗೆ ಕಳೆದ ಎಲ್ಲ ಈ ಹೋರಾಟದ ಮುಂಚೂಣಿಯಲ್ಲಿರುವವರು ಕಳೆದ ಒಂದು 4-5 ವರ್ಷಗಳಿಂದ ನಾನು ಹತ್ತಿರದಿಂದ ನೋಡ್ತಾ ಇದ್ದೇನೆ.
ಈ ಕಟ್ಟ
ನಿತ್ಯ ಇವರು ಹೋರಾಟ ಬಿಟ್ಟು ಬೇರೆ ಮಾಡೋದಿಲ್ಲ, ಬದುಕಿಗೆ ಏನ್ ಮಾಡ್ತಾರೆ ಅಂತ ಆಗ್ಬೇಕಲ್ಲ.
ಹಾಗಾದ್ರೆ ಅವನಿಗೆ ಸಂಪನ್ಮೂಲಗಳನ್ನು ಇನ್ವೆಸ್ಟ್ ಮಾಡುವ ಬಂಡವಾಳ ಹೂಡುವವರು ಹಿಂದೆ ಇದ್ದಾರೆ ಅಂತ ಅರ್ಥ ಅಲ್ವೋ? ಗಾಳಿಪಟ ಸುಮ್ಮನೆ ಹಾರ್ತದ?
ಎಸ್,
ಹಗ್ಗ ಕಡಿದ್ರೆ ಅದು ಸಮುದ್ರಕ್ಕೆ ಬೀಳ್ತದೆ, ಇಲ್ಲದ್ರೆ ಆ ಹಿಂದೆ ಒಂದು ಹಗ್ಗ ಉಂಟು ಅಂತ ಅರ್ಥ ಅಲ್ವೋ?
ಓಕೆ
ಹಾಗಾದ್ರೆ ಈ ಹೌದಾ, ಮುಳ್ಳಿನ ಕಣೆಯನ್ನು ಮೇಯುವ ಈ ಒಂಟೆಗಳಿಗೆ ಹಗ್ಗ ಕಟ್ಟಿದ ಗೂಟ ಯಾವುದು?
ಓಕೆ ಓಕೆ. ಇದರ ಹಿಂದೆ ಒಂದು ರೀತಿಯಲ್ಲಿ ದೊಡ್ಡ ರೀತಿಯಾದಂತ ಒಂದು ಷಡ್ಯಂತ್ರ ಇದೆ, ದೊಡ್ಡ ರೀತಿಯಾದಂತ ಒಂದು ವ್ಯವಸ್ಥೆ ಇದೆ ಅನ್ನುವಂಥದ್ದನ್ನು ತಾವು ಹೇಳ್ತಾ ಇದ್ದೀರಿ.
ಅಯ್ಯೋ ಸ್ವಾಮಿ, ಕೇರಳದ ಪತ್ರಿಕೆ ಯಾವುದು ನನಗೆ ನೆನಪುಳಿಯುವುದಿಲ್ಲ ಅದೆಲ್ಲ. ಒಂದು ಪತ್ರಿಕೆಯಲ್ಲಿ ಹೆಡ್ಲೈನ್ ಬರ್ತದೆ ಸ್ವಾಮಿ, ಪೂಜ್ಯರ ಫೋಟೋ ಹಾಕಿ, ಎಲ್ಲಿಯ ಕೇರಳ, ಎಲ್ಲಿಯ ಧರ್ಮಸ್ಥಳ.
ಓಕೆ, ಎಸ್,
ಅವನಿಗೆ ಯಾಕೆ ಅದು ನ್ಯೂಸ್ ಆಯಿತು?
ಕಮ್ಯುನಿಸ್ಟ್ ಮುಖವಾಣಿ.
ಹೌದಾ? ಮೊನ್ನೆ ಒಬ್ರು ಹೇಳ್ತಾರೆ ಅದು ಕೇರಳದ ಪೊಲೀಸ್ನವರು ಎನ್ಕ್ವೈರಿ ಮಾಡಬೇಕು, ಆರಕ್ಷಕರು. ನಮ್ಮ ಕರ್ನಾಟಕದ ದಕ್ಷ ಅಧಿಕಾರಿಗಳಿಗೆ ಮಾಡುವ ಅವಮಾನ ಅಲ್ವೋ? ನನಗೆ ನೋವಾಗ್ತದೆ. ನಮ್ಮ ಕರ್ನಾಟಕದಲ್ಲಿರುವ ಪೊಲೀಸ್ ವ್ಯವಸ್ಥೆ ಏನು, ಎಂತಹ ರಹಸ್ಯವನ್ನು ಭೇದಿಸುವ ಸರ್ವ ಸಾಮರ್ಥ್ಯ ಇರುವಂತಹ ನಮ್ಮ ಅಧಿಕಾರಿಗಳನ್ನು ಏನು ಹೇಳ್ತೀರಿ ಸರ್ ನೀವು? ಕೇರಳದಿಂದ ಬೇಕು ಅಂದ್ರೆ ಅರ್ಥ ಏನು? ಅರ್ಥ ಏನು?
ಎಸ್ ಎಸ್.
ಇವರು ನಾಗವನದಲ್ಲಿ ಇವರು ಕಟ್ಟಮಾಳ ಕಡಿಯನ್ನು ಹುಡುಕುದಲ್ವ, ಕಂದಡಿಯನ್ನು ಹುಡುಕುದಲ್ವ ನಾಗವನದಲ್ಲಿ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.